ಒಂದೇನಪ್ಪ ಅಂದ್ರೆ ಕಾಂಗ್ರೆಸ್ನವ್ರಿಗೆ ಅವರು ಕನಿಗೆ ಒಂದಿನಕ್ಕಾದರೂ ಆ ಕೇಸರಿ ಶಾಲು ಕೇಸರಿ ಟೊಪ್ಪಿಗೆ ಹಾಕೊಂಡಾರಲ್ಲ ಕಾಂಗ್ರೆಸ್ನವರು, ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ. ಅಟ್ಲೀಸ್ಟ್ ನನ್ನ ವಿರುದ್ಧ ಹೋರಾಟ ಮಾಡೋದಕ್ಕೋಸ್ಕರನಾದರೂ ಕೇಸರಿ ಶಾಲು ಹಾಕೊಂಡ್ರೆ, ನಮ್ಮ ಒಂದಿನಕ್ಕಾದರೂ ಶಾಲು ಹಾಕೊಂಡವ್ರು. ಅದನ್ನ ಹಾಕೊಂಡವರೆಲ್ಲ ಕಾಂಗ್ರೆಸ್, ನಿಮಗೂ ಗೊತ್ತಿದೆ ಅಲ್ಲಿ ಯಾರ್ಯಾರು ಮಾಡಿದ್ದಾರೆ ಅಂತೇಳಿ. ಸೊ ಕಾಂಗ್ರೆಸ್ನವ್ರಿಗೆ ನಾನು ಒಂದೇ ಹೇಳೋದು, ನೀವು ನೇರವಾಗಿ ರಾಜಕಾರಣ ಮಾಡಿ, ನೋ ಪ್ರಾಬ್ಲಮ್. ನೀವೊಂದು ಪಕ್ಷದಲ್ಲಿದ್ದೀರಿ, ನಾನೊಂದು ಪಕ್ಷದಲ್ಲಿದ್ದೀನಿ. ಆದರೆ ವ್ಯಕ್ತಿಗತವಾಗಿ ಮಾಡಕ್ಕೆ ಬಂದರೆ ಯಾರ್ಯಾರು ಮಾಡಿದಿರಿ ನಿಮ್ಮೆಲ್ಲರೂ ಲಿಸ್ಟು ನನ್ನ ಹತ್ರನೂ ಇದಾವೆ. ನಾನು ಯಾರು ವಿರುದ್ಧನೂ ವ್ಯಕ್ತಿಗತವಾಗಿ ರಾಜಕಾರಣ ಮಾಡೋಕ್ಕೋಗಿಲ್ಲ. ಪಕ್ಷದ ವತಿಯಿಂದ ಅವರು ಅವ್ರ ಪಕ್ಷದಿಂದ ಮಾಡ್ತಾ ಇರ್ತಾರೆ, ನಾವು ನಮ್ಮ ಪಕ್ಷದಿಂದ ಮಾಡ್ತಾ ಇರ್ತೇವೆ, ನಾವು ಗೌರವಿಸ್ತೇವೆ ಅದನ್ನು. ಆದರೆ ವೈಯಕ್ತಿಕವಾಗಿ ಅಪಮಾನ ಮಾಡೋದು, ವೈಯಕ್ತಿಕವಾಗಿ ಮಾಡೋದು, ಅದಕ್ಕೆ ಚುಚ್ಚ ಏನೋ ಚುಚ್ಚೋದು, ಇದೆಲ್ಲ ಮಾಡ್ತಿರಲ್ಲ. ನಾನು ಇದೇ ಊರಾಗ ಇರ್ತೀನಿ, ಇದೇ ಊರಾಗ ಮನೆ ಮಾಡ್ಕೊಂಡಿದ್ದೀನಿ, ಇದೇ ತಾಲೂಕಿನವನು, ಇಲ್ಲೇ ಇರ್ತೀನಿ. ನೀನು ಇಲ್ಲೇ ಬಾಳೆ ಮಾಡಬೇಕು, ನಾನು ಇಲ್ಲೇ ಬಾಳೆ ಮಾಡಬೇಕು. ಸೊ ಮಾಡೋಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಯೋಚನೆ ಮಾಡಿ ಅಂತ ನಂದು ಸಲಹೆ ಅಷ್ಟೇ, ವಾರ್ನಿಂಗ್ ಅಲ್ಲ, ಸಲಹೆ. ಇದನ್ನು ವಾರ್ನಿಂಗ್ ಆದ್ರೂ ತಿಳ್ಕೊಂಡ್ರೆ ಸಲಹೆ ಅಂತ ತಿಳ್ಕೊಂಡ್ರೆ. ಯಾರ್ಯಾರು ಏನೇನು ಮಾಡ್ತೀರಿ ಅಂತ ನನಗೇನು ಗೊತ್ತಿರಲ್ಲ ಊರಾಗ. ಯಾರ್ಯಾರು ಎಷ್ಟು ನೀರು ನೀರಾಗಿದ್ದೀರಿ ಅಂತ ಗೊತ್ತತ್ತು ನನಗೆ, ಗೊತ್ತಿಲ್ಲ. ಏ ನಾಲ್ಕು ಜನ ಒಂದು ನಾಲ್ಕು ಜನ ಸ್ವಲ್ಪ ದುಡ್ಡಿದ್ದವರು ಇದ್ದೀವಿ, ಯಾರ್ಯಾರು ದುಡ್ಡು ಕೊಟ್ಟು ಮಾಡಿಸ್ತೀರಿ. ಆಮೇಲೆ ಮೊನ್ನೆ ಹೋರಾಟ ಮಾಡ್ಬೇಕಾದ್ರೆ ಹಳ್ಳ್ಯಾಗ ಏನು ಹೇಳ್ಯಾರ ಹೋಗಿ, ಹಾಂ ಬಿ ಜೆ ಪಿ ಪ್ರೋಗ್ರಾಮ್ ಐತಿ ಬರ್ರಿ ಅಂತ. ಯಾರ್ಯಾರು ದುಡ್ಡು ಕೊಟ್ಟು ಊರು ಊರು ವೈಸ್ ಗಾಡಿ ತೊಗೊಂಡು ದುಡ್ಡು ಕೊಟ್ಟು ಬಂದಿರಲ್ಲ, ಗೊತ್ತಿತ್ತು ನನಗೆ. ಅಲ್ಲಿ ಯಾರು ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಲ್ಲ, ಇದು ಹೇಳ್ಬಿಡ್ತೀನಿ, ಸ್ಪಷ್ಟವಾಗಿ ಹೇಳ್ತೀನಿ. ಒಬ್ಬನೇ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ ಇದರಲ್ಲಿ ಭಾಗವಹಿಸಿಲ್ಲ. ಪಂಚಮಸಾಲಿ ಸಮಾಜದ ಬಂಧುಗಳು ನನಗೆ ನಿರಂತರವಾಗಿ ಮತದಾನ ಮಾಡಿದ್ದಾರೆ, ನನಗೆ ಮುಂದೇನೂ ಕೂಡ ಅವ್ರು ಮಾಡ್ತಾರೆ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಜಾತಿ ಮೇಲೆ ರಾಜಕಾರಣ ಮಾಡಿಲ್ಲ, ಗಮನದಲ್ಲಿ ಯಾವತ್ತೂ ಕೂಡ ನಾವು ಜಾತಿ ರಾಜಕಾರಣ ಮಾಡಿಲ್ಲ. ಇಲ್ಲಿ ಹಿರಿಯರು ಇಲ್ಲೇ ಕೂತಾರೆ, ನಮ್ಮ ಎಮ್ ಎಸ್ ಪಾಟೀಲ್ರು, ಅವರಿಂದನೇ ನಾನು ಇವತ್ತು first time M L A ಆಗಿದ್ದೀನಿ. ನಮ್ಮ ಮುತ್ತು ಸಾವ್ಕಾರ್ ಮೊನ್ನೆ ಎಲ್ಲ ಬಂದಿದ್ರು. ಯಾರು ಬೇಕು ಕೇಳಿ ನೀವು, ನಮ್ಮ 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 ನಾಯಕರುಗಳು ಯಾರಾದರೂ ಒಬ್ಬರು ಭಾಗವಹಿಸಿದ್ರು ಉದಾಹರಣೆ ಕೊಡಿ ನೋಡೋಣ. ಕಾಂಗ್ರೆಸ್ನವ್ರು ಭಾಗವಹಿಸಿದ್ದಾರೆ, ಅವರೆಲ್ಲರೂ ಕೂಡ ಲಿಸ್ಟ್ ಇದೆ, ನಿಮಗೂ ಗೊತ್ತಿದೆ. ದಿನ ಹೊತ್ತಂಡ್ರೆ ನೀವು ಕೂಡ ಪ್ರೆಸ್ ಮೀಟಲ್ಲಿ ಯಾರಿದ್ರು ಗೊತ್ತಿದೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ನಮ್ಮ ಪಕ್ಷದವರ? ಹಾ, ಡಿ ಕೆ ಶಿವಕುಮಾರ್ ಅವ್ರು ಕಳಿಸಿ ಅದನ್ನ ವಿಡಿಯೋನ. ನೀವು ಕಳಿಸ್ತಿದ್ರು ಕಾಂಗ್ರೆಸ್ನವ್ರು ಕಳಿಸ್ತಾರಲ್ಲ ಅಂತ. ಹಾ,
ಹೋರಾಟಕ್ಕೆ ಅವರು ಇಲ್ಲ.
ಅಲ್ಲಲ್ಲ, ಪ್ರೆಸ್ ಮೀಟ್ ಮಾಡಿದ್ರೆ ಹೇಳಿದ್ರು ಹೋರಾಟಕ್ಕೆ ಇಲ್ಲದೆ ಇರ್ಬೋದು. ಹಾ, ನನಗೆ ಗೊತ್ತಿಲ್ಲ, ಈಗ ಹೇಳಿದ್ರು ಅವರು, ಅವರು ಇಲ್ಲ ಅಂತೇಳಿ ನನ್ಗೆ ಗೊತ್ತಿಲ್ಲ, ಸಾರಿ.
ಅದು ಒಂದು.
ಮತ್ತೆ ನಾವು ಅವ್ರು ತಪ್ಪು ತಿಳ್ಕೊಬಾರ್ದು. ಬರೇ ನಾಲ್ಕು ಎಕರೆ ಜಮೀನು ರೀ, ಐದು ಎಕರೆ ಜಮೀನು ನಮ್ಮ ಅಪ್ಪನಿಗೆ. ಕಷ್ಟಪಟ್ಟು ಜೀವನದಲ್ಲಿ ಒಬ್ಬ ಬಡವನ ಮಗ, ರೈತನ ಮಗ ಮೇಲೆ ಬಂದಿದ್ದೀನಿ. ಅವರು ಕೆಲವ್ರಿಗೇನು ಸಂಕಟ, ಏನಪ್ಪ ನಡಹಳ್ಳಿ ಇಷ್ಟೆಲ್ಲ ದಾನ ಧರ್ಮ ಮಾಡ್ಯಾನ, ಇಷ್ಟು ಜನಪ್ರಿಯತೆ ಅದಾನೆ, ಈಗ ರಾಜ್ಯ ಮಟ್ಟದ ನಾಯಕ ಬೇರೆ ಆಗಿದ್ದಾನೆ, ಆ ಆಮೇಲೆ ಪಕ್ಷ ಸಂಘಟನೆ ಚತುರತೆ ಐತಿ, ಜಿಲ್ಲೆಯಲ್ಲಿ ಸಮರ್ಥವಾಗಿ ಪಕ್ಷ ಕಟ್ತಾನ. ಹಿಂದೆಲ್ಲ ಏನೇನೋ ಮಾಡ್ಕೊಂಡಿದ್ರು, ಈಗ ಜಿಲ್ಲೆಯಲ್ಲಿ ಬಹುತೇಕ ಪ್ರಮುಖ ನಿರ್ಧಾರಗಳು ತಗೋಬೇಕಾಗಿತ್ತಂದ್ರೆ ಭಾರತೀಯ ಜನತಾ ಪಕ್ಷ ಎಸ್ ಪಾಟೀಲ್ ಕನ್ಸಲ್ಟ್ ಮಾಡ್ತಾರೆ. ಅದಕ್ಕೆ ನಮ್ಮ ಕುತಂತ್ರ ನಡೆಯಂಗಿಲ್ಲ. ಸುಳ್ಳು ಹೇಳಿ ನಾಟಕ ಮಾಡೋದು, ಹಾಕೋದು ಕಾಂಗ್ರೆಸ್ ಓಟು. ಆ ಹೆಸರು ಹೇಳೋದು ಯಾರ್ದು? ಬಿ ಜೆ ಪಿ. ಇವ್ರೇನು ಒಂದು ಏನಪ್ಪ ನನಗೆ ಭಾಳ ಸಂತೋಷ ಅಂದ್ರೆ, ಈ ಕೆಟ್ಟ ಕುತಂತ್ರಿಗಳೆಲ್ಲ ಹೊರಗೋಗ್ಬಿಟ್ರು ಅಷ್ಟೇ. ಈಗ ನಮ್ಮ ಪಕ್ಷ ಸ್ವಚ್ಛ ಆಗೈತಿ, ನೀಟಾಗಿ ಪಕ್ಷವನ್ನು ಕಟ್ತೀವಿ, ಗಟ್ಟಿಯಾಗಿ ಕಟ್ತೇವೆ. ನಾನು ಒಂದು ಮಾತು ಹೇಳ್ತೇನೆ, ನಮ್ಮಲ್ಲಿ ಯಾವುದೇ ಜಾತಿ ಗೀತಿ ಏನಿಲ್ಲ. ನನ್ನ ಜೀವನದಾಗ ಮಾಡಿಲ್ಲ, ಎಲ್ಲರಿಗೂ ಗೊತ್ತಿತ್ತು, ಗೌಡರು ನಾವು ಒಟ್ಟರು ಕೂಡ ಯಾವತ್ತೂ ಜಾತಿ ಮಾಡಿಲ್ಲ. ಜಾತಿ ಮಾಡೋ ಪ್ರಶ್ನೆನೇ ಬರಲ್ಲ. ನಾವೆಲ್ಲ ಹಿಂದೂಗಳು ಒಂದು ಅಷ್ಟೇ. ನಾವು ಮುಸ್ಲಿಮರ ಬಗ್ಗೆನೂ ವಿರೋಧ ಮಾಡಿಲ್ಲ. ನಾನು ಮುಂದೆನೂ ಹೇಳ್ತೇನೆ, ನಾನು ಮಾಡಲ್ಲ, ನಾನು ನೇರವಾಗಿ ಹೇಳ್ತೇನೆ. ಎಸ್, ಮುಸ್ಲಿಂ ಸಮಾಜನೂ ಕೂಡ ನೀವು ಯಾವ ಕಾರಣಕ್ಕೂ ನಾನು ವೈಯಕ್ತಿಕವಾಗಿ ದ್ವೇಷ ಮಾಡ್ಲಿಕ್ಕೆ ಹೋಗಲ್ಲ. ನಾವು ವಿನಂತಿ ಮಾಡ್ತೀನಿ, ನಮ್ಮ ಪಕ್ಷದ ಜೊತೆ ಬನ್ನಿ ಅಂತ ಕೈ ಮುಗಿದು ಕರಿತೀನಿ ನಾನು. ನಮ್ಮ ಮುಸ್ಲಿಂ ಬಂಧುಗಳನ್ನ ಕರಿತೀನಿ, ಯಾಕಂದ್ರೆ ಈ ತಾಲೂಕಿನ ಅಭಿವೃದ್ಧಿ ಮಾಡಬೇಕಾಗಿತ್ತು. ದಯಮಾಡಿ ಈ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥ ಕುತಂತ್ರಕ್ಕೆ ದಯಮಾಡಿ ಕಾಂಗ್ರೆಸ್ನವ್ರು ಬಲಿ ಆಗ್ಬೇಡಿ, ನಮ್ಮ ಮುಸ್ಲಿಂ ಸಮಾಜ ಬಲಿ ಆಗ್ಬೇಡಿ. ನಾ ಮುಂದೆನೂ ಹೇಳ್ತೀನಪ್ಪ. ನಾನು ಭಾಳ ಜನ ಹೇಳಿದ್ರು, ಏನ್ರಿ ನೀವು ಮುಸಲ್ಮಾನರನ್ನ ಓಲೈಕೆ ಮಾಡಕ್ಕೆ ಹೋದ್ರಿ, ಅದಕ್ಕೆ ಭಾಳ ಜನ ನಿಮ್ಗೆ ವಿರೋಧ ಮಾಡಿದ್ರು ಅಂತಾರೆ. ಪರವಾಗಿಲ್ಲ, ನಾನು ಯಾರನ್ನೂ ಓಲೈಕೆ ಮಾಡಕ್ಕೆ ಹೋಗಲ್ಲ, ಆದರೆ ದ್ವೇಷ ಮಾಡಕ್ಕೆ ಹೋಗಲ್ಲ. ಯಾಕೆ ಮಾಡ್ಬೇಕು ದ್ವೇಷನ? ನೀವು ಕಾಂಗ್ರೆಸ್ ಅವ್ರು ಕುತಂತ್ರ ಮಾಡಿದಕ್ಕೆ ಸುಳ್ಳು ಹೇಳಿದಕ್ಕೆ ಅವ್ರು ನನಗೆ ಓಟ್ ಹಾಕ್ತಾ ಇರ್ಬೋದು, ನಾನು ಓಟ್ ಹಾಕ್ತಾ ಇರ್ಬೋದು. ಪದೇ ಪದೇ ನಾನು ವಿನಂತಿ ಮಾಡ್ತೀನಿ, ನಾನು ಒಂದೇ ಓಟ್ ಹಾಕ್ಲಿ, ಹತ್ತೇ ಓಟ್ ಹಾಕ್ಲಿ, ಆದ್ರೆ ನಾನು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಯಾರನ್ನು ಕೂಡ ದ್ವೇಷ ಮಾಡಲ್ಲ. ನನ್ನ ರಾಜಕೀಯ ಜೀವನ ಇರೋ ಸಂಸ್ಕೃತಿ ಅಂದ್ರೆ ಏನ್ರಿ? ಚಪ್ಪಲಿ ಯಾರು ಹಾಕೋದು ಹಿಂದೂ ಸಂಸ್ಕೃತಿನಾ? ಹಾ, ನಮ್ಮ ಕಾರ್ಯಕರ್ತರು ನಾನು ಅಭಿನಂದಿಸ್ತೇನೆ, ನಮ್ಮ ನಾಯಕರನ್ನೆಲ್ಲ ಇವತ್ತು ಅಭಿನಂದಿಸ್ತೇನೆ. ಇಡೀ ರಾಜ್ಯದಲ್ಲಿ ಒಂದು ಸಂದೇಶ ಕೊಟ್ಟರು, ಏನಂತ ಭಾಳ ದೊಡ್ಡ ಸಂದೇಶ ಕೊಟ್ಟರು. ಹಿಂದೂ ಸಂಸ್ಕೃತಿ ಅಂದ್ರೆ ಏನು ಗೊತ್ತಾ? ನಾಯಕನನ್ನ ಅವ್ರಿಗೆ ಪಂಚಾಮೃತಗಳಿಂದ ಕ್ಷೀರಾಭಿಷೇಕ ಮಾಡೋದ್ರ ಮುಖಾಂತರ ಹಿಂದೂ ಸಂಸ್ಕೃತಿ ಅಂದ್ರೆ ಇದಪ್ಪ, ಚಪ್ಪಲಿ ಯಾರು ಹಾಕೋದಿಲ್ಲ ಅಂತ ಹೇಳಿದ್ರು ಅಷ್ಟೇ. ರಾಜಕಾರಣದಲ್ಲಿ ಸಹಜ ಹೇಳಿಕೆ ಪ್ರತಿ ಹೇಳಿಕೆಗಳು ಇರ್ತವೆ. ಈಗ ದಿನ ಸಿದ್ದರಾಮಯ್ಯನವ್ರಿಗೆ ಬೈತೀವಪ್ಪ ನಾವು, ಬೈತೀವಿಲ್ಲ? ಹಾ, ವಿರೋಧ ಪಕ್ಷದವ್ರು ದಿನ ಬೈತೀವಿ ಸಿದ್ದರಾಮಯ್ಯನವ್ರಿಗೆ, ವೇದಿಕೆ ವೇದಿಕೆ ಮೇಲೆ ನಿಂತರು ಬೈತಿರ್ತೀವಿ. ಮತ್ತು ಹಾಲ್ಮತ್ ಸಮಾಜದವರೆಲ್ಲ ನಮ್ಮ ಜಾತಿ ಬೈದಿ ಅಂದ್ರೆ ಏನು ಎಲ್ಲೋ ಕರ್ಮದಾಗ ರಾಜಕಾರಣ ಮಾಡೋದು? ಹಾ, ಏ ಮಾಡೋಕ್ಕಾಗುತ್ತಾ? ನಿಮ್ಗೆ ಬೇಡ ಆಗೈತಿಲ್ಲೋ, ಸಂತೋಷ. ಭಾರತೀಯ ಜನತಾ ಪಕ್ಷ ಬೇಡ ಆಗೈತಾ, ಬಿಟ್ಟು ಹೋಗ್ತೀರಾ, ಸಂತೋಷ. ವಿರೋಧ ಮಾಡ್ಬೇಕಾ, ಮಾಡಿ. ಆದರೆ ಅದಕ್ಕೊಂದು ಇತಿ ಮಿತಿ ರೀತಿ ಅಂತ ಇರ್ತದೆ. ಅದಕ್ಕೆ ನಾನು ನೀವು ಪ್ರಶ್ನೆ ಕೇಳಿದರೆ ನಗರದಲ್ಲಿರ್ತಕ್ಕಂಥ ಕೆಲವು ವ್ಯಾಪಾರಸ್ಥರು ನನಗೂ ಆತ್ಮೀಯರದಾರ, ಆ ವ್ಯಕ್ತಿಗೂ ಆತ್ಮೀಯರದಾರ. ನಾನು ಅವ್ರಿಗೆ ಈ ಮುಖಾಂತರ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ.
ನಿಮ್ಮ ಹತ್ರ ನಾಲ್ಕು ದುಡ್ಡು ಇಟ್ಕೊಂಡು ವೈಯಕ್ತಿಕವಾಗಿ ನನ್ನ ವಿರುದ್ಧ ದ್ವೇಷ ಮಾಡ್ತಕ್ಕಂಥ ತಂಡ ಕಟ್ಕೊಂಡು ನನ್ನ ವಿರುದ್ಧ ಬಂದರೆ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಎ ಎಸ್ ಪಾಟೀಲ್ ನಡಹಳ್ಳಿ ಹಿಂದೆನೂ ಕೂಡ ಲಕ್ಷಾಂತರ ಜನ ಇದ್ದಾರೆ. ಆದರೆ ನಾನು ನಮ್ಮ ಜನಕ್ಕೆ ಯಾರಿಗೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾನು ನಿನ್ನೆ ಕೂಡ ಇವರೆಲ್ಲ ಹೇಳಿದ್ರು, ಇಲ್ಲ ನಾವೆಲ್ಲ ಹಳ್ಳಿಯಿಂದ ಜನ ತರಿಸ್ತೀವಿ, ನಾವು ಅವ್ರಿಗಿಂತ ಜೋರಾಗಿ ಹೋರಾಟ ಮಾಡ್ತೀವಿ ಅಂದರು. ನಾನು ಹೇಳಿದೆ, ನೋಡಿ ಅದು ಮಾಡೋಕ್ಕೆ ಹೋಗ್ಬಿಡಿ ಅಂತ, ಬೇಡ, ಅದು ಏನು ಅವಶ್ಯಕತೆ ಇಲ್ಲ. ಜನಕ್ಕೆ ಗೊತ್ತಿದೆ ಎ ಎಸ್ ಪಾಟೀಲ್ ನಡಹಳ್ಳಿ ಯಾರು ಅಂತ. ಅವ್ರು ಮಾಡಲಿ, ರಾಜಕೀಯವಾಗಿ ಏನು ಬೇಕಾದ್ರೂ ಮಾಡಲಿ, ನಾನು ಬೇಡ ಅನ್ನಲ್ಲ. ಆದರೆ ವ್ಯಕ್ತಿಗತವಾಗಿ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡೋದು, ನನ್ನ ಫೋಟೋ ಇದು ಎರಡನೇ ಸಾರಿ ಮಾಡ್ತಾ ಇರೋದು. ಮೊದಲನೇ ಸಾರಿ ಒಂದು ಸಾರಿ ಮಾಡಿದ್ರು ಇದೇ ಸರ್ಕಲ್ನ, ಇದು ಎರಡನೇ ಸಾರಿ. ಹೌದಾ? ನನಗೆ ತಾಳ್ಮೆ ಕಳ್ಕೊಂಡಿಲ್ಲ, ನನಗೇನು ಶಕ್ತಿ ಇಲ್ಲ ಅಂತಲ್ಲ. ನಮ್ಮ ಮನೆಗೆ ಎಷ್ಟು ಮಂದಿ ಅಣ್ತಂಬ್ರದ್ರೆ ನಾವು ಎಷ್ಟು ಶಕ್ತಿ ಇದೆ, ನಮ್ದೇನು ಶಕ್ತಿ ಇದೆ ಅಂತೇಳಿ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ನಾವು ಯಾಕೆ ನಾಲ್ಕು ಜನ ನೀವೇನು ದುಡ್ಡು ಗಳಿಸಿದ್ರಲ್ಲ ನಾಲ್ಕು ಜನ ವ್ಯಾಪಾರಸ್ಥರಿಗೆ ಊರಾಗ ದಿನ ಎಲ್ಲಿ ಕುತ್ಕೊಂಡು ಅಡ್ಡೆ ಮಾಡ್ಕೊಂಡು ಮಾಡ್ತಿರಲ್ಲ, ಬರ್ರಿ ರಾಜಕಾರಣಕ್ಕೆ ಬರ್ತೀರಿ ಬರ್ರಿ, ನಾನು ವಿರುದ್ಧ ನಾ ಬೇಡ ಅನ್ನೋರು. ನೀವು ಕಾಂಗ್ರೆಸ್ ಮಾಡಿದ್ರೆ ಗೊತ್ತತ್ ನನಗೆ. ಹೋದ ಸಾರಿ ನನ್ನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಒಬ್ಬ ನಾಯಕನ ಮನೆಯಿಂದ ಕಾಂಗ್ರೆಸ್ಸಿಗೆ ಪ್ರತಿನಿತ್ಯ ದುಡ್ಡು ಹೋಗ್ತಿತ್ತು ಮಾಡಿದ್ರೆ ಗೊತ್ತತ್ ನನಗೆ. ಹೋದ ಸಾರಿ ನನ್ನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಒಬ್ಬ ನಾಯಕನ ಮನೆಯಿಂದ ಕಾಂಗ್ರೆಸ್ಸಿಗೆ ಪ್ರತಿನಿತ್ಯ ದುಡ್ಡು ಹೋಗ್ತಿತ್ತು, ನನಗೆ ಗೊತ್ತಿದೆ ಅದು ಯಾರು ಅಂತ ಹೇಳಿ. ಅವರು ಇವತ್ತು ಮೊನ್ನೆ ಆ ಇದರಲ್ಲಿ ಕೂಡ ಇನ್ವಾಲ್ವ್ ಇದ್ರು. ನಾನೇನು ಸಣ್ಣ ಹುಡುಗ ಅಲ್ಲ, ಉಲ್ಟಾ ತಿನ್ನಲ್ಲ, ಗೊತ್ತಿದೆ ನನಗೆ. ಹೆಸರು ಹೇಳೋದು ಬಿ ಜೆ ಪಿ ನಾಚಿಕೆ ಆಗ್ಬೇಕು.
ಹೇಳಿ ಸರ್, ಹೆಸರು ಹೇಳಿ ಯಾರು?
ಬ್ಯಾಕ್ ಹೇಳ್ಬೇಕಪ್ಪ ನನಗೆ, ನೀನು ಹುಡುಕ. ಆಮೇಲೆ ಒಂದು ಮಾತು ಹೇಳ್ತೀನಿ, ಗೊತ್ತಿರೋದೈತೆ. ಆಮೇಲೆ ಹೋದ ಸಾರಿ ಬಿ ಜೆ ಪಿ ಅಂತ ಹೆಸರು ಹೇಳೋದು. ನಾನು ಯಾವತ್ತು ರಾಜಕಾರಣಕ್ಕೆ ಬಂದೀನಿ ಎರಡು ಸಾವಿರದ ಎಂಟರಿಂದನೇ ಆ ವ್ಯಕ್ತಿ ನನ್ನ ವಿರುದ್ಧ, ಗಮನದಲ್ಲಿ ಇಟ್ಕೊಳ್ಳಿ. ಎರಡು ಸಾವಿರದ ಎಂಟರಲ್ಲಿ ನಾನು ದೇವರ ಕುರಿ ನಿಂತಾಗೂ ಇವರೆಲ್ಲ ಬಂದು ಅಲ್ಲಿ ನನ್ನ ವಿರುದ್ಧ ಚುನಾವಣೆ ಮಾಡಿದವರು. ಆವತ್ತಿನಿಂದ ಇವತ್ತಿನವರೆಗೆ ಅವ್ರು ನನ್ನ ಮೇಲೆ ವೈಯಕ್ತಿಕ ದ್ವೇಷ ಸಾಧಿಸ್ಕೊಂತ ಬಂದಿದ್ದಾರೆ. ದೇವರವಳು ಒಳ್ಳೇದು ಮಾಡಲಿ. ನಾನು ಯಾವತ್ತೂ ವೈಯಕ್ತಿಕ ದ್ವೇಷ ಸಾಧಿಸಲ್ಲ. ಆದ್ರೆ ನಾನು ಬಳೆ ಹಾಕೊಂಡಿಲ್ಲ, ಆದ್ರೆ ನಾನು ಬಳೆ ಹಾಕೊಂಡಿಲ್ಲ. ಎದ್ದಿದ್ದು ಹೇಳ್ತೀನಿ, ನಾನು ಅದೇ ಗೌಡ್ರ ಹೊಟ್ಟೆಗೆ ಹುಟ್ಟಿದ್ದೀನಿ, ನನ್ನ ಮೈಯಲ್ಲೂ ಅದೇ ರಕ್ತ ಹರಿತದೆ. ಎದ್ದಿದ್ದು ಹೇಳ್ತೀನಿ, ನಾನು ಅದೇ ಗೌಡ್ರ ಹೊಟ್ಟೆಗೆ ಹುಟ್ಟಿದ್ದೀನಿ, ನನ್ನ ಮೈಯಲ್ಲೂ ಅದೇ ರಕ್ತ ಹರಿತದೆ. ನಾವ್ಯಾರು ಬಳೆ ಹಾಕೊಂಡು ಕೂತಿಲ್ಲ. ರಾಜಕಾರಣದಲ್ಲಿದ್ದೀವಿ, ಸಾರ್ವಜನಿಕ ಬದುಕಿನಲ್ಲಿ ಇತಿಮಿತಿಯಲ್ಲಿ ಗೌರವಯುತ ನಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ದಾರಿಯಲ್ಲಿ ಹೋಗಿಲ್ಲ ಅಷ್ಟ. ಅರ್ಥ ಆಯ್ತಾ? ನೀನು ನಮ್ಮ ಊರ ಪಕ್ಕದಾಗೆ, ನಾನು ಅಲ್ಲೇ ಇಲ್ಲೇ ಬದುಕಬೇಕು. ನೋಡ, ನಿನ್ನೇನು ತಾಕತ್ತಿದೆ, ನೀನೇನು ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತೀವಲ್ಲ ಏಕವಚನದಾಗ, ನಂಗೆ ಗೊತ್ತಿದೆ ಉತ್ತರ ಹೆಂಗೆ ಕೊಡ್ಬೇಕಂತ, ಕೊಡ್ತೀನಿ ಸಮಯ ಬಂದಾಗ.
ಅರ್ಥ ಆಯ್ತಾ? ನೀನು ನಮ್ಮ ಊರ ಪಕ್ಕದಾಗೆ, ನಾನು ಅಲ್ಲೇ ಇಲ್ಲೇ ಬದುಕಬೇಕು. ನೋಡ, ನಿನ್ನೇಡು ತಾಕತ್ತಿದ್ದೇನೆ. ನೀನೇನು ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತೀವಲ್ಲ ಏಕವಚನದಾಗ, ನಂಗೆ ಗೊತ್ತಿದೆ ಉತ್ತರ ಹೆಂಗೆ ಕೊಡ್ಬೇಕಂತ, ಕೊಡ್ತೀನಿ ಸಮಯ ಬಂದಾಗ. ಈಗ ಯಾವ್ದಕ್ಕೆ ಎದುರಲ್ಲ. ಆದ್ರೆ ಅವನ ಸ್ನೇಹಿತರು ಕೆಲವು ಜನ ಇದ್ದೀರಲ್ಲ, ನಾನು ನಿಮ್ಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ. ಮತ್ತೆ ವಿನಂತಿ ಮಾಡೋ ಅವಶ್ಯಕತೆ ಇಲ್ಲ. ಈ ಸಾರಿ ಒಂದ್ಸಾರಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ವೈಯಕ್ತಿಕ ದ್ವೇಷದ ರಾಜಕಾರಣ ಮಾಡೋದಕ್ಕೆ ನೀವು ನಿಂತ್ಕೊಂಡ್ರೆ ಅದಕ್ಕೆ ನೀವು ಹೊಣೆಗಾರರಾಗ್ತೀರಿ ಅಷ್ಟೇ. ನೀವು ಹೊಣೆಗಾರರಾಗ್ತೀರಿ. ಅವ್ರೊಬ್ಬರಿಗೆ ತಗಲ್ಕೊಂಡ್ ಬಿಡಲ್ಲ, ನಿಮ್ಗೆಲ್ಲರೂ ತಗಲ್ಕೊಂಡು ಬೀಳ್ತೈತೆ. ನಾನು ಅದನ್ನೇನಿದ್ರು ಕಾನೂನುಬದ್ಧವಾಗಿ ಎದುರಿಸ್ತೇನೆ. ಕಾನೂನು ಚೌಕಟ್ಟು ಬಿಟ್ಟು ಯಾವತ್ತೂ ನಾ ನಡ್ಕೊಂಡಿಲ್ಲ. ನನ್ಗೆ ಗೊತ್ತಿದೆ ಇಲ್ಲಿ ಏನೇನು ಷಡ್ಯಂತ್ರ ಮಾಡಕ್ಕೆ ನಿಂತಿದ್ರು, ಯಾವ ರೀತಿ ಮಾಡ್ತಾ ಇದ್ರು. ಹುಡುಗರಿಗೆ ಕೆಲವೆಲ್ಲ ಪಾಪ ಹುಡುಗರಿಗೆ ಕೂಡಿಸ್ಬಿಟ್ಟು ಏನು ದಾರಿ ತಪ್ಸಕ್ಕೆ ನಿಂತಿದ್ರು, ಈ ಮಂಡಲ ಕಾರ್ಯಾಲಯ ಅಟ್ಯಾಕ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರು, ಎಲ್ಲ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಆದರೆ ನಾನು ಅದನ್ನು ಕಾನೂನುಬದ್ಧವಾಗಿ ಹೇಗೆ ಪೊಲೀಸರಿಗೆ ತಿಳಿಸ್ಬೇಕು, ಕಾನೂನು ಪ್ರಕಾರ ಏನು ಕೇಸ್ ಮಾಡಬೇಕು ನಾನು ಮಾಡಿದ್ದೀನಿ. ಯಾರ್ಯಾರು ನೀವು ಚಪ್ಪಲಿ ಯಾರು ಹಾಕೋದು ಇನ್ನೊಂದು ಮಾಡಿದಿರಲ್ಲ, ಈ ಚಪ್ಪಲಿ ಯಾರು ಹಾಕ್ಬಿಟ್ರೆ ಕಾನೂನು ಸುಮ್ಮನೆ ಬಿಟ್ಬಿಡ್ತೈತಾ? ತನ್ನಿಂದ ತಾನೇ ಏನು ಕೆಲಸ ಮಾಡ್ಬೇಕು ಮಾಡ್ತಿರ್ತೈತಲ್ಲ ಅದು. ಈಗ ನಮ್ಮ ಸರ್ಕಾರ ಇಲ್ಲ, ಆ್ಯಕ್ಷನ್ ಆಗದೆ ಇರ್ಬೋದು, ಇನ್ನು ಮೂರು ವರ್ಷಕ್ಕಾದ್ರೂ ಆ್ಯಕ್ಷನ್ ಆಗ್ತಾವೆ. ವಿಡಿಯೋದಲ್ಲೆಲ್ಲ ಬಂದಿದೆ ತಾನೆ, ನೀವೆಲ್ಲ ಮೀಡಿಯಾದೆಲ್ಲ ಬಂದಿದೆ ತಾನೆ, ಯಾರು ಹಾಕಿದಾರೆ ಅಂತ ಗೊತ್ತಿದೆ ತಾನೆ, ಭಾಗವಹಿಸ್ತಾರೆ ಯಾರು ಅಂತ ಗೊತ್ತಿದೆ ತಾನೆ, ಪ್ರಚೋದನೆ ಮಾಡಿದಾರೆ ಯಾರು ಅಂತ ಗೊತ್ತಿದೆ ತಾನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಪೊಲೀಸ್ನವ್ರು ಸುಮ್ಮನೆ ಕೂತಿದ್ದಾರೆ. ಪೊಲೀಸ್ನವ್ರಿಗೇನು, ಇದು ನಮ್ಮ ಸರ್ಕಾರ ಇಲ್ಲ. ಹಿಂಗಾಗಿ ನಮ್ಮ ವರಿಷ್ಠರಿಗೆ ಫೋಟೋಗಳಿಗೆಲ್ಲ ಪೋ ಇದಾಕೋದು ಮಾಡಿದರೆ ಸುಮ್ಮನೆ ಕೂತಿದ್ದಾರೆ. ಅದು ನಮ್ಮ ಸರ್ಕಾರ ಬಂದಾಗ ನಾಳೆ ನಮ್ಮ ನಮ್ಮ ಪಕ್ಷದ ಒಂದು I T cell ಇದೆ, ಕಾನೂನು ಸೆಲ್ ಇದೆ, ಅದೇ ಕೆಲಸ ಮಾಡ್ತಿರ್ತಾರೆ. ರಾಜ್ಯ ತುಂಬ ಎಲ್ಲೆಲ್ಲಿ ಏನಾಗ್ತಿರ್ತದೆ ಆ ಕೆಲಸ ತನ್ನ ಪ್ರೊಟೆಕ್ಟ್ ತಾನು ಕಾನೂನು ಕೆಲಸ ಮಾಡ್ತಾ ಇರ್ತದೆ ಅದು. ಯಾವುದೇ ವ್ಯಕ್ತಿ ಇರಲಿ, ನೆನ್ಪಿಟ್ಕೊಳ್ಳಿ, ಈ ಸಮಾಜದಲ್ಲಿ ಯಾವುದೇ ಮೂಲೆಯಲ್ಲಿ ಈ ಮೊದಲಿತ್ತು ಗೊತ್ತಾಗ್ತಿಲ್ಲ. ಈಗೆಲ್ಲ ಎಲ್ಲರ ಕೈಯಾಗ ವಿಡಿಯೋ ಅದಾವ, ಮೊಬೈಲ್ ಅದಾವ, ರೆಕಾರ್ಡ್ ಆಗ್ತಾವೆ. ಆ ರೆಕಾರ್ಡ್ ಪ್ರಕಾರ ಆಟೋಮೆಟಿಕ್ ಏನು ಕೆಲಸ ಬೇಕು ಆಗ್ತವೆ. ಮುದ್ದೇಬಿಹಾಳದ ಕೇಸ್ ಆಗದೆ ಇರ್ಬೋದು, ಬೆಂಗಳೂರಾಗ ಆಗ್ತವೆ. ಬೆಂಗಳೂರಾಗ ಆದ್ರೆ ಇಲ್ಲಿಂದ ಅಡ್ಡಾಡ್ಬೇಕಲ್ಲ, ಬೆಂಗಳೂರಿಗೆ ಅಡ್ಡಾಡೋದಂತ ಅವಾಗ ಗೊತ್ತಾಗುತ್ತೆ ಡ್ಯಾನ್ಸು. ಈಗೆಲ್ಲ ಈಗೇನು ಯಾರು ಚಪ್ಪಲಿ ಯಾರು ಹಾಕಿರಿ ಅದು ಈಗ ಬರ್ದೇ ಇರ್ಬೋದು. ಇನ್ನು ಮೂರು ವರ್ಷ ಕಾಂಗ್ರೆಸ್ ಸರ್ಕಾರ ಇದೆ, ಮೂರು ವರ್ಷ ನಿಮ್ಗೇನು ಬರ್ ಏನು ಆಕ್ಷನ್ ಆಗದೆ ಇರ್ಬೋದು. ಮೂರು ವರ್ಷ ಆದ್ಮೇಲೆ ಪಕ್ಕ ಆಗ್ತವೆ. ಯಾರು ಮಾಡಿರೋ ಅನುಭವಿಸ್ತಾರೆ. ಈಗ ನಾ ಮಾಡಿದ್ರೆ ನಾನು ಅನುಭವಿಸ್ತೀನಿ, ಇನ್ನೊಬ್ರು ಮಾಡಿ ಇನ್ನೊಬ್ರು ಅನುಭವಿಸ್ತಾರೆ. ಎಲ್ಲ ಪಾರ್ಟಿಯಾಗ ಇರ್ತಾರೆ.
ಅನಿವಾರ್ಯ.
ಕಾಂಗ್ರೆಸ್ ಪಾರ್ಟಿಗೂ ಅದಾರ ಒಂದಿಷ್ಟು ಮಂದಿ. ಆಗ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಮ್ಮ ಜೊತೆಗೆ, ನಮ್ಮ ಪಕ್ಷದಾಗ ಅದಾರ, ಹತ್ತು ಪರ್ಸೆಂಟ್ ಕಾಂಗ್ರೆಸ್ನಾಗಾರ ಇಲ್ಲ ಅಂತಲ್ಲ. ಆ ಕಾಂಗ್ರೆಸ್ ಸ್ನೇಹಿತರಿಗೂ ಹೇಳಿಕ್ ಬಯಸ್ತೇನೆ, ನಿಮ್ಮ ಬಗ್ಗೆ ಗೌರವ ಇತ್ತು ನನಗೆ. ಆದ್ರೆ ಈ ಕುತಂತ್ರ ಮಾಡಕ್ಕೆ ಹೋಗ್ಬಿಡ್ರಿ, ನೀವು ಅಸಹ್ಯ ಆಗ್ತೀರಿ ಊರಾಗ ಅಂತ.
ಅವ್ರು ಯಾರೋ ಅನ್ನೋದನ್ನ ಹುಟ್ಟಿಸ್ತಾರ್ರಿ.
ಅಲ್ಲ, ನೀವು ಎಂದೂ ಕೇಸರಿ ಹಾಕೊಂಡಿರಲ್ಲಪ್ಪ, ಇವತ್ತು ಯಾಕೆ ಕೇಸರಿ ಹಾಕೊಂಡ್ರಿ? ಒಂದು ಇಬ್ಬರು ಮೂರು ಹಾಕೊಂಡ್ರ. ನಾನು ಅವ್ರಿಗೆ ಅಷ್ಟೇ ಹೇಳ್ತಾ ಇದ್ದೀನಿ, ಉಳಿದವ್ರಿಗೆಲ್ಲ ಹೇಳ್ತಲ್ಲ, ಮತ್ತು ಉಳಿದವ್ರು ಎಲ್ಲರಲ್ಲ. ಈ ಊರಾಗ ಒಂದು ಇಬ್ಬರು ಮೂರು ನಾಲ್ಕು ಮಂದಿ ಅದಾರ, ಫೋಟೋದಾಗ ಅದಾರ, ನೀವೇ ಬೇಕಾದ್ರೆ ಹೆಸರು ಎಲ್ಲರಿಗೂ ಗೊತ್ತದ, ಬರ್ಕರಿ ಆಮೇಲೆ ಹೆಸರುಗಳು. ನಾನು ನಾನು ಹೇಳಲ್ಲ, ನನ್ನ ಬಾಯಿಂದ ಹೇಳಲಿಕ್ಕೆ ಹೋಗಲ್ಲ. ಆದರೆ ಅದು ನಾ ಅಂತೀನಿ, ನೀವು ಪಕ್ಷದ ಮೇಲೆ ರಾಜಕಾರಣ ಮಾಡಿ, ನಿಮ್ಮ ಬಗ್ಗೆ ಗೌರವ ಐತಿ. ನಮ್ಮ ಮನೆಗೆ ಬಂದು ನಾವು ಗೌರವ ಕೊಡ್ತೀವಿ. ಯಾಕಂದ್ರೆ ಅವ್ರು ಒಂದು ಪಕ್ಷಕ್ಕೆ ನಿಷ್ಠರಾಗಿ ಕೆಲಸ ಮಾಡತ್ತಾರೆ, ಹೌದಾ? ಪಂಚಮಸಾಲಿ ವಿರೋಧಕ್ಕೆ ಒಂದು ಉದಾಹರಣೆ ಕೊಟ್ಟರೆ ನಾನು ರಾಜಕೀಯ ನಿವೃತ್ತಿ ನಿವೃತ್ತಿ ಆಗ್ತೀನಿ. ನನ್ನಿಂದ ಯಾವ್ದಾದ್ರು ಒಂದು ಸಮಾಜವನ್ನು ವಿರೋಧಿಸಿ ಹೇಳಿಕೆ ಕೊಟ್ಟದ್ದಿದ್ರೆ ನಾನು ಹೇಳ್ತೇನೆ, ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಏನು ಕಾಂಗ್ರೆಸ್ ಒಂದು ಟೋಪಿ ಹಾಕೊಂಡ್ರಲ್ಲ, ಜಾತಿ ಹೆಸರು ಹೇಳಿದ್ರಲ್ಲ, ಮೊನ್ನೆ ಬೆಳಗಾವಿ ಅಧಿವೇಶನ ನಡೆದಾಗ ಪಂಚಮಸಾಲಿ ಸಮಾಜದ ಬಂಧುಗಳ ಮೇಲೆ ಹಾ ಲಾಠಿ ಚಾರ್ಜ್ ಆಯ್ತಪ್ಪ. ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ ನೀವು? ಹಾ ಏ ನಾನು ಮಾಡಲಿಲ್ಲ? ಏ ನಾ ಬೇರೆ ಜಾತಿವೇನ? ನಾವೆಲ್ಲ ಲಿಂಗಾಯತರ್ರಿ, ಹುಚ್ಚುತನ ಅದು. ಒಂದು ನಾವು ಮನುಷ್ಯರು, ನಾ ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ನಾವೆಲ್ಲರೂ ಕೂಡ ಹಿಂದೂಗಳು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ನಾವೆಲ್ಲರೂ ಭಾರತೀಯರು. ಕ್ರಿಶ್ಚಿಯನ್ರಲ್ಲಿ, ಮುಸ್ಲಿಮ್ರಲ್ಲಿ, ಹಿಂದೂಗಳು ಇರಲಿ, ಎಲ್ಲರೂ ನಾವೆಲ್ಲರೂ ಕೂಡ we are Indians. ನಾವು ಭಾರತೀಯ ಭಾರತಾಂಬೆ ಮಕ್ಕಳು ನಾವೆಲ್ಲ. ಫಸ್ಟ್ ಫಸ್ಟ್ ನಮ್ಮ ರಾಷ್ಟ್ರ ನಮಗೆ, ಆಮೇಲೆ ಇದು ಅದು ಬಿಟ್ಬಿಟ್ಟು ಆ ಜಾತಿ ಇದು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವ್ರು ಏನು ಹಾಳು ಮಾಡಿದ್ದಾರೆ ದೇಶನ, ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಮುಸಲ್ಮಾನರನ್ನ ದೇಶದಿಂದ, ದೇಶದ ವ್ಯವಸ್ಥೆಯಿಂದ ಹೊರಗಿಡ್ತಕ್ಕಂಥ ಕುತಂತ್ರ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಆರ್ ಎಸ್ ಎಸ್ ಮೋಹನ್ ಭಾಗವತ್ಜಿ ಏನು ಹೇಳಿದ್ರು ಕೇಳಿದಿರ? ಯಾವತ್ತಾದ್ರೂ ನಮ್ಮ ಸಂಘದಿಂದ ಯಾವತ್ತಾದ್ರೂ ಮುಸ್ಲಿಂ ವಿರೋಧಿ ಹೇಳಿಕೆಯನ್ನು ಒಂದು ತೋರಿಸ್ರಿ ನೋಡೋಣ, ನರೇಂದ್ರ ಮೋದಿಯವರು ತೋರಿಸಿ ನೋಡೋಣ. ಇನ್ಫ್ಯಾಕ್ಟು ಮುಸ್ಲಿಂ ಸಮಾಜವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆ. ಮಾನ್ಯ ಗೌರವಾನ್ವಿತ ಯತ್ನಾಳ್ ಅವ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅವ್ರು ನಮ್ಮ ಪಕ್ಷದಿಂದ ಈಗಾಗಲೇ ಹೊರಗಡೆ ಹೋಗಿ ಆಗಿದೆ. ನಾನು ಆ ಅವ್ರಿಗೆ ಸಂಬಂಧಪಟ್ಟಂತೆ ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ನಾನು ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಒಂದು. ಎರಡನೇದ್ದು, ನನ್ನ ಪ್ರತಿಕ್ರಿಯೆ ಏನಿದೆಯಲ್ಲ ಅದು ನನ್ನ ಪಕ್ಷದ ಪ್ರತಿಕ್ರಿಯೆ, ಗಮನದಲ್ಲಿ ಇಟ್ಕೊಳ್ಳಿ. ಎ ಎಸ್ ಪಾಟೀಲ್ ನಡಹಳ್ಳಿ ಪ್ರತಿಕ್ರಿಯೆ ಅಲ್ಲ ಅದು. ಆ್ಯಸ್ ಎ ನಾನು ಒಂದು ಇಡೀ ರಾಜ್ಯದ ಪದಾಧಿಕಾರಿಗಳಲ್ಲಿ ಇಪ್ಪತ್ತೊಂದು ಜನ ಪದಾಧಿಕಾರಿಗಳಿದ್ದೀವಿ ನಾವು ನಮ್ಮ ಪಕ್ಷದ್ದು. ಆ ಪಕ್ಷದಲ್ಲಿ, ಭಾರತೀಯ ಜನತಾ ಪಕ್ಷದಲ್ಲಿ ಪದಾಧಿಕಾರಿಗಳಲ್ಲೇ ಹಿರಿಯ ಸದಸ್ಯನ ಗಮನದಾಗಿಲ್ಲ. Are all youngsters ಒಂದು ಟೀಮ್ ಇದೆ ಅಲ್ಲಿ. ಅದರಲ್ಲಿ ಪದಾಧಿಕಾರಿಗಳ ಜವಾಬ್ದಾರಿ, ಉಪಾಧ್ಯಕ್ಷರು ನನಗಿಂತ ಹಿರಿಯರಿದಾರೆ, ನಿರಾಣಿಯವರೆಲ್ಲ ಇದಾರೆ. ಆಕ್ಟಿವ್ ಆಗಿ ಡೈಲಿ ಒಂದು ಟೀಮ್ ನಡೀತಾ ಇರ್ತದೆ. ನಾನು ಪ್ರತಿದಿನ ಒಂಬತ್ತುವರೆ ಮೀಟಿಂಗ್ ಆಗ್ತಾನೆ. ನಾವು ನಾನು ಎಲ್ಲೇ ಇರಲಿ, ಬೆಂಗಳೂರಾಗಿರಲಿ ಇಲ್ಲೇ ಇರಲಿ, ಒಂಬತ್ತುವರೆ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು ನಾವು. ಡೈಲಿ ಪ್ರತಿನಿತ್ಯದ ಬೆಳವಣಿಗೆಗಳು ಏನಿದಾವೆ, ಪಕ್ಷದ ಬೆಳವಣಿಗೆ ಚರ್ಚೆ ಆಗ್ತೀವಿ. ಯಾರ್ಯಾರು ಏನು ಹೇಳಿಕೆ ಕೊಡಬೇಕು, ಏನು ಮಾತಾಡಬೇಕು, ಯಾರು ಮಾತಾಡಬೇಕು, ಯಾರು ಟಿ ವಿಗೆ ಹೋಗ್ಬೇಕು, ಯಾರು ಮೀಡಿಯಾಕ್ಕೆ ಹೋಗ್ಬೇಕು ಅನ್ನೋದು ಕೂಡ ನಮ್ಮ ಪಕ್ಷ ಆದೇಶ ಮಾಡ್ತದೆ ಪ್ರತಿನಿತ್ಯ. ಅವತ್ತು ನನ್ನ ಪಕ್ಷ ಆದೇಶ ಮಾಡ್ತು, ನಾನು ಮಾತನಾಡಿದ್ದೀನಿ. ಅದು ನನ್ನ ಪಕ್ಷವನ್ನು ಡಿಫೆಂಡ್ ಮಾಡೋ ಸಂದರ್ಭದಲ್ಲಿ ಮಾತನಾಡೋದು ವಿನಃ ನಾನು ಯತ್ನಾಳ್ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಿದಂಥದ್ದಲ್ಲ ಅದು.